ಇನ್ನು ಕಾಲು ಹೋಗೋಕೆ ಫುಲ್ಲು ಬ್ಯಾಟ್ರಿ ವೀಕ್ ಆಯ್ತು ನಮ್ಮ ಮನೆಗೆ ಇಬ್ರಿಗೂ. ಅಲ್ಲೇ ನೀರು ಕೇಳ್ತಾವ್ರೆ. ನಾವಿನ್ನು ಅಲ್ಲಿಗೆ ಹೋಗ್ಬೇಕು ಅದ್ರ ಮ್ಯಾಲ್ಕೆ.
ಬಿಡಲ್ಲ ಬಿಡಲ್ಲ.
ಎಲ್ಲರೂ ಹುಡುಗಿರು ಎತ್ಕೊಂಡು ಹೋಗ್ತಾರೆ. ನಮ್ಮ ಅಮ್ಮನ ಕರ್ಕೊಂಡ್ಬಿಟ್ಟು ತಪ್ಪು ಮಾಡ್ಬಿಟ್ಟು ಹತ್ತು ತಾಯಿಲ್ಲ.
ನಾ ಬರೀನ್ ಬಿಡ, ನಾನು ನಡ್ಕೊಂಡ್ ಬರ್ತೀನಿ ಬಿಡ.
ಎಲ್ಲ ಟೆಕ್ನಿಕ್ಗಳು ಕಂಡಿಡ್ಕೊಂಬಿಟ್ಟವೆ, ಹೆಂಗೆ ಕುಡಿಬೇಕು ಹೆಂಗೆ ತಿನ್ಬೇಕು ಅಂತ. Where are coming from?
Korea.
Korea.
How's Korea?
How is the place? Full friend ಆಗೋದ್ರು ನಮ್ಮ ಅಮ್ಮನೆಯವರು. ಏಯ್ ಕೊಡ್ತಾ ಇದೀರೋ? ನೀನ್ ಯಾಕೋ ಹಿಂಗೆ ಕೂತ್ಕೊಂಡಿದ್ದೀ?
ಹಿಡ್ಕೊಳ ಹಿಡ್ಕೊಳ, ಹಿಡ್ಕ.
ಹಾಯ್ ಗಾಯ್ಸ್, ಎಲ್ರಿಗೂ ಇವತ್ತು ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. 90% ಜನಕ್ಕೆ ಇವಾಗ ಏನು ಬೆಳಗು ಅಂತ ಗೊತ್ತಿರ್ತದೆ, ಇನ್ಸ್ಟಾಗ್ರಾಮ್ ರೀಲ್ ನೋಡಿದ್ದೀರಾ. ಗೊತ್ತಿಲ್ಲದ್ರೆ ಹೇಳ್ತೀನಿ ಹೇಳ್ರಿ. ಇವತ್ತು ನಮ್ಮ ಅಮ್ಮನ ನನ್ನ ತಂಗಿನ ಕರ್ಕೊಂಡು ನಮ್ಮೂರಿಂದ 20 ಕಿಲೋಮೀಟ್ರ್ ಇರೋ ಶಿವಗಂಗೆ ಬೆಟ್ಟ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟು ದಿನ ಆದರೂ ಶಿವಗಂಗೆ ಬೆಟ್ಟನೇ ಎತ್ತಿಲ್ವಂತೆ. ಅವತ್ತಿಂದ ಒಂದೇ ರೋದ್ನೆ ಕರ್ಕೊಂಡೋಗು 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 ಅಂತ. ಇವತ್ತು ಶನಿವಾರ ಆಗಿರೋದ್ರಿಂದ ಕಾಲೇಜ್ ರಜಾ, ಅದಕ್ಕೋಸ್ಕರ ಇಬ್ಬರು ಎತ್ತಾಕೊಂಡು ಹೋಗಿ ಶಿವಗಂಗೆ ಬೆಟ್ಟನ ತುದಿ ಹತ್ತಿಸ್ಬಿಟ್ಟು ಎಷ್ಟೊತ್ತು ನೋಡ್ತಾರೋ ಅಷ್ಟೊತ್ತು ನೋಡ್ಬಿಟ್ಟು ವಾಪಸ್ ಕರ್ಕೊಂಬರ್ದೆ ಇವತ್ತಿನ ವ್ಲಾಗು. ಬರ್ರಿ, ಅಮ್ಮಂದು ನನ್ನ ತಂಗಿನೂ ಇನ್ನೂ ರೆಡಿ ಆತನೇ ಅವರೇ, ಎತ್ತಾಕೊಂಡು ಹೋಗೋಣ. ಟೈಮ್ ಇವಾಗ 7:15, ಇನ್ನೂ ಬಂದಿಲ್ಲ. ಬಿಸಿಲಾದ್ರೆ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಆ ಥರ ಬಟ್ಟೆ ಕಂಡು ಅರ್ಥಕ್ಕಾಗ್ತದೆ ನಿನ್ನ ಕೈಲಿ ಹತ್ತತಿ. ಎಷ್ಟೊತ್ತು ಮಾಡ್ತೀರಾ ಅಲ್ಲಿ? ಏನು ಇದಕ್ಕೋತಾ ಇದ್ದೀ? ಬೆಟ್ಟದಾಗ ಕರ್ಕೊಂಡು ಹೋಗ್ತಾ ಇರೋದಲ್ಲಿ ನೀನು ರೆಡಿ ಆಗ್ಬಿಟ್ಟಲ್ಲಿ ಯಾವ್ದು ಮದುವೆ ಮನೆ ಕರ್ಕೊಂಡು ಹೋಗ್ತಾ ಇಲ್ಲ. ಜಲ್ ಬಾ ಪಟ್ಟಂತ. ಎಷ್ಟೊತ್ತು ಮಾಡ್ತಿ? ಹಾಂ ಹಾಂ ಹಾಂ. ಫೈನಲಿ ಕೈ ಮುಖಂಡು ಹತ್ತು, ಇನ್ನೇನು ಮಾಡೋಕ್ಕಲ್ಲ.
ತಪ್ಪೆ ಹಾಕೊಂಡಪ್ಪ.
ಚಪ್ಪಲಿ ಬಿಚ್ಚಂಗೆ ಹತ್ತು ಹತ್ತಂಗೆ ಹತ್ತದೇನೋ ಮೇಲೆ ಹತ್ತಕ್ಕಾಗಲ್ಲ, ಮುಂದಕ್ಕೆ ಹತ್ತಕ್ಕಾಗಲ್ಲ. ಅಲ್ಲಿ ಚಪ್ಪಲಿ ಹಾಕೊಂಡೇಬೇಕು.
ಇಲ್ಲಿ ಹತ್ಬೋದು.
ಇಲ್ಲಿ ಸ್ವಲ್ಪ ಹೊತ್ತು ರಶ್ ಹಾಕೊಂಡು ನಡೆಯಮ್ಮ. ಗೈಸ್, ಫೈನಲಿ ನಮ್ಮ ಮನೆ ಎರಡು ಕುರಿ ಮೊಟ್ಟೆಗಳನ್ನ ಕರ್ಕೊಂಡು ಶಿವಗಂಗೆ ಬೆಟ್ಟ ಹತ್ತ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ ಕರೆಕ್ಟಾಗಿ 8 ಗಂಟೆ. ನಾನು ಈ ಅಮ್ಮಂಗೆ ಹೇಳ್ದೆ, ಎದಳಮ್ಮ ಜಲ್ದಿ, 5 ಗಂಟೆಗೆಲ್ಲ ಮನೆ ಬಿಟ್ಟರೆ 6 ಗಂಟೆ ಸ್ಟಾರ್ಟ್ ಮಾಡಬೇಕು ಹೊತ್ತಕ್ಕೆ ಅಂತ.
ನಾನೇನ ಎಬ್ರಿಸ್ತೆ, ನೀನು ಎದ್ದೊಳ್ಳಿಲ್ಲ.
ಇವಾಗಿರೋದು ಹಬ್ಬ ಸುಸ್ತಾಗ್ತದೆ ಬರ್ರಿ. ಹೆಂಗೆ ಅಂತ ಹತ್ತು ಗೊತ್ತಾಗ್ತದೆ ಹೆಂಗೆ ಕಷ್ಟ ಏನು ಅಂತ. ಈ ಬೆಟ್ಟದ ಅಷ್ಟಕ್ಕೆ ಹುಷಾರಿದ್ದೀನಿ ನಂಗೆ ಗೊತ್ತು. ಸೆಂಟ್ರಿಗೆಲ್ಲ ಕೂತ್ಕೊಳಂಗಿಲ್ಲ. ಹಾಂ, ನೀನು ಅಷ್ಟೇ, ಅವಳು ಅಷ್ಟೇ, ನೀನು ಅಷ್ಟೇ, ಕೂತ್ಕೊಂಡು ನಂಗೆ ತಗೋಕು.
ಕೂತ್ಕೊಳಲ್ಲ. ನಡೆವಾ ನೀನು.
ಬರ್ರಿ ಬರ್ರಿ, ಹಬ್ಬ ಕಾಣೋದು ಬರ್ರಿ. ಇವಾಗ ಇಷ್ಟು ದಿವಸದಿಂದ ಎಷ್ಟು ರೋನೇ ಕೊಟ್ಟಿರೋದು ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ಬರ್ರಿ ಇವಾಗ. ಉಸಿರು ಬುಸ್ಕೊಡಂಗಿಲ್ಲ, ಹಂಗೆ ಬರ್ಬೇಕು. ಬುಸ್ಕೊಡಂಗಿಲ್ಲ, ಕಾಲೇ ಕಂಪ್ಯೂಟರ್ ಕಡೆ.
ಜಾಸ್ತಿ ಏನಿದು?
ಅಡುಗೆ ಊಟ ಕಂಬಿಟ್ಕೊಂಡೆಲ್ಲ ಹತ್ತಂಗಿಲ್ಲ, ಹಂಗೆ ತಗೋಬೇಕು ಗೊತ್ತು. ನನಗೇನ ಮುಂದೆ ಹೋಗ್ಬೇಕು ಗೊತ್ತು. ಹಿಂಗಿದೆ ಎಷ್ಟು ದೂರ ಬೇಕು ರೊಟತಿ? ಇನ್ನ ಮುಂದಕ್ಕೆ ನಡೆಯಮ್ಮ, ಇನ್ನೇನು 20% ಬಂದಿಲ್ಲ, ಒಂದು ಕಾಲು ಭಾಗ ಬಂದಿದೇನೋ ಇನ್ನು ವಾಕಲ್ ಜೊತೆಗೆ ಎಷ್ಟು ದೂರ ಹೋಗ್ಬೇಕು ಹೇಳಿ ನೀನು?
ಅಷ್ಟೇನಾ?
ಹ್ಞೂ, ಅಲ್ಲೇ ಹಿಂಗೆ ನಡ್ಕೊಂಡಿರ್ತೀನಿ, ಎಷ್ಟು ದೂರ ಇದ್ರು ಮೆಟ್ಲಾಗಲ್ಲ ಅಂತಿದ್ದಿ. ಹಾಂ
ನಿಂಗಿದ್ರೆ ಆರಾಮಾಗಿ ಹೋಗ್ಬೋದು.
ಹ್ಞೂ, ಆರಾಮಾಗಿ ಹೋಗ್ತಿ, ಆರಾಮಾಗಿ ನಡಿ. ಇನ್ನೂ ಅದೇ ಮುಂದಕ್ಕೆ ಹಬ್ಬ ಇರೋದು. ನೋಡ, ಅದೇ ಯಾಕೋ ಒಂದು ಮಾರು ಹಿಂದಕ್ಕೆ ಹೋಗೋಳೆ ನಿನ್ನ ಮಗಳು. ಅಣ್ಣ ಹಾಂ ಚೆನ್ನಾಗಿದ್ದೀವಿ ಅಣ್ಣ, ನೀವು?
ನೋಡ್ರಿ.
ಹಾಂ, ಇಲ್ಲ ಇಲ್ಲ, ನಮ್ಮ ಅಪ್ಪರು ಡ್ಯೂಟಿ ಇವತ್ತು, ಜಾಲಿ ಡ್ಯೂಟಿ. ಒಂದ್ ಸೈಲ್ ಹತ್ತಿಲ್ಲವಲ್ಲ, ಊರ ಹತ್ರ ಇಟ್ಕೊಂಡು ಕರ್ಕೊಂಬಂದಿನಿ ಹತ್ರಿ ಅಂತ. ಐಸ್ ಇನ್ನ ಒಂದು 25% ಹೊತ್ತಿಲ್ಲ ಅಲ್ಲೇ ಒಂದು. ಅವ್ರು ಹಂಗೆ ಏನು ಮಾತಾಡ್ತಾರೆ ಬರ್ರಿ. ಒಂದು 25% ಹತ್ತಿದ್ದೀವಿ. ಅದೇ ನಮ್ಮ ಅಮ್ಮನ ಅಭಿಮಾನಿಗಳು ಎಲ್ಲ ಒಂದು 10ರಿಂದ 15 ಜನ ಸಿಕ್ ಮಾತಾಡ್ಸೋರು. ನಮ್ಮ ಅಮ್ಮ ಫುಲ್ಲು ಜೋಶು. ಯಾಕಮ್ಮ ಏನು ಮಾತಾಡೋದಿಲ್ಲ ಅಂತೆ ನಮ್ಮ ಅಮ್ಮ.
ಮಾತಾಡ್ತೀನಿ ನಡಿ.
ಪಾಪ ನಮ್ಮ ಅಮ್ಮಂಗೆಲ್ಲ ಜೋಶಾಗಿ ಹೇಳ್ಬಿಡ್ತು ಶಿವಗಂಗೆ ಬೆಟ್ಟ ಹತ್ತೀನಿ ಅಂತ. ಇವಾಗ ಕಾಣ್ತಾ ಶಿವಗಂಗೆ ಬೆಟ್ಟ, ಶಿವ ಇಲ್ಲೇ ಕಾಣಿಸ್ತಾ ನಮ್ಮ ಅಮ್ಮಂಗೆ. ಇನ್ನೂ ಅರ್ಧನೂ ಹತ್ತಿಲ್ಲ. ಆಮೇಲೆ ನನಗೆ ಗೊತ್ತು ಪಕ್ಕ ಹತ್ತಲ್ಲ ಅಂತ ನೀನು. ನನಗೂ ನಿಂಗೂ ಚಾಲೆಂಜಾ? ಹಾಂ, ಬಾ ಬಾ ಬಾ, ಇನ್ನೂ ಬೇಜಾನ ಬಾ, ಇನ್ನ ನೀನು ನೋಡೋದು ಮುಂದಗಡೆ. ಇನ್ನ ಕಾಲ್ ಹೋಗೋಕೆ ಫುಲ್ಲು ಬ್ಯಾಟ್ರಿ ವೀಕ್ ಆಯ್ತು ನಮ್ಮ ಮನೆಗೆ ಇಬ್ರಿಗೂ. ಅಲ್ಲೇ ನೀರು ಕೇಳ್ತಾವ್ರೆ. ಬತ್ತಿ ಇನ್ನೊಂದ್ಸಲಿ ಬತ್ತಿ. ಯಪ್ಪ, ಐಸ್ ಅಪರೂಪ ಕರ್ಕೊಂಡ್ ಇದ್ದೇ ಬಾಳು. ಇನ್ನೂ ಫಸ್ಟ್ ಟೈಮು ಕಾಲು ಭಾಗನೂ ಹತ್ತಿಲ್ಲ.
ಆಹಾ,
ಇನ್ನೂ ಮೊಳಕಾಲು ತೀರ್ಥಕ್ಕೆ ಹೋಗಿಲ್ಲ. ಅಲ್ಲೇ ನಮ್ಮ ಉಸಿರು ಬಿಡ್ತಾ ಜೋರಾಗಿ. ಪ್ಯಾರಂದಲ್ಲಿ ಕಮ್ಮಿನೇ ಹಾಕಿದ್ದೆ ಸೊಳ್ಳೆಗೂ ಅದಕ್ಕೂ ನಾವು. ಯಪ್ಪ, ಎದೊಳ್ರಿ ಪಟ್ಟಂತ ಎದೊಳ್ಬೇಕು.
ಜಾಸ್ತಿ ಆಗದನವ? ಜಾಸ್ತಿ ಆಗದನವ?
ಏಯ್ ಎದೊಳಮ್ಮ, ಬತ್ತೆ ಬರೋಳ ಇವಾಗ ಬಿಟ್ಟೋಗ್ಲಾ?
ನಡಪ ತಪ್ಪ ಬರ್ಪ.
ಬರೀ ಬರೀ ರೆಸ್ಟ್ ಅನ್ನೋ ಹತ್ತೀನಿ ಅಂತ ಕಾಂಪಿಟೇಷನ್ ಹಾಕಿದ್ರ ಚಾಲೆಂಜ್ ಕಟ್ಟಿದ್ರೆ ಚಾಲೆಂಜು ಒಂದೇ ತಾವು ನಿಂತ್ಕೊಂಡಂಗು ಹತ್ತಿದ್ದೀರಿ ಅಂತ.
ಏನು ಎಲ್ಲಾರು
ಐ ಶಿವಗಂಗೆ ಅಕ್ಕಪಕ್ಕ ಇರೋರು ಯಾರನ್ನ ಇದ್ರೆ ಕಮೆಂಟ್ ಮಾಡ್ರಿ. ಯಾರು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಒಂದೇ ತಗೊಂಡು ಒಂದು ತಗೊಂಡು ರೆಸ್ಟ್ ಅನ್ನಂಗೆ ಹತ್ತಿದ್ದೀರಾ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಇದ್ದೀರಾ ಅಂತ ಚೆಕ್ ಮಾಡೋಣ ಒಂದ್ಸಲಿ. ನಾವು 3 ಸಲ ಬಂದಾಗ ಒಂದ್ಸಲಿ ಪೂರ್ತಿ ಎಲ್ಲೂ ಕೂತ್ಕೊಂಡಂಗೆ ಹತ್ತಿದ್ದು. ಆಗ ಅಲ್ಲಾಡಿ ಜೊತೆ ಬಂದಿದ್ದೆ ನಾನು ಒಂದ್ಸಲಿ, ಕಬಡ್ಡಿ ಹುಡುಗರ ಜೊತೆ. ನಾನು ರೀಲಲ್ಲಿ ಹಾಕಿ ಚೆಕ್ ಮಾಡಿರ್ಬೇಕಾದ್ರೆ ಲಾಸ್ಟು ಸ್ಟಾರ್ಟಿಂಗ್ ಸೈಕಲಾಗಿ 2 ಸಲ ಬಂದಿದ್ದೆ. ಎರಡನೇ ಸಲ ಸೈಕಲಾಗಿ ಬಂದಾಗ ಸ್ಟಾರ್ಟ್ ಮಾಡಿದಾಗಿಂದ ಎಂಡ್ವರೆಗೂ ಒಂದು ತಗೋ ಕೂತ್ಕೊಂಡಿರಲಿಲ್ಲ. ಕಾಂಪಿಟೇಷನಲ್ಲಿ ಹತ್ತಿದ್ದು ನನ್ನ ಜೊತೆ ಮತ್ತು ಇನ್ನೊಬ್ರು ನನ್ನ ಜೊತೆ ಇನ್ನೊಬ್ರು ಇದ್ದರು ಕಬಡ್ಡಿ ಕೋಚ್ ಅವ್ರ ಜೊತೆ. ನಮ್ಮ ಅಮ್ಮ ನಾಳೆ 3 ಸಲ ಕೂತ್ಕೊಂಡವ್ರು ಅರ್ಧಕ್ಕೇನೆ. ಸ್ಟಾರ್ಟ್ ಮಾಡಿ 20 ನಿಮಿಷಕ್ಕೆ ಇವರಿಬ್ಬರನ್ನ ಎತ್ತಾಕೊಂಡು ಮೊಳಕಾಲು ತೀರ್ಥ ಬಂದಿದ್ದೀನಿ.
ಎಲ್ಲದು
ನಮ್ಮ ಅಮ್ಮಂಗೆ ಆಸೆ ಅಂತ ಇದು ಮೊಳಕಾಲು ತೀರ್ಥದ ಕೈ ಹಾಕ್ಬಿಟ್ಟು ನೀರು ಹತ್ಬೇಕು ಅನ್ನೋದು. ಈಗ ಓಪನ್ ಆಗಿಲ್ಲ, ನನಗೆ ಬರ್ಬೇಕಾದ್ರೆ ಬರೋಣ, ಮೇಲೆ ಹೋಗ್ಬಿಟ್ಟು ಬರೋಣ. ಹತ್ಕೊಂಡು ಹೋಗ್ತಾ ಇರೋದು ಇವಾಗ.
ಬರ್ಪ.
ಮೊಳಕಾಲು ತೀರ್ಥ ಬಿಟ್ಟು ಒಂದು 100 ಹೆಜ್ಜೆ ಮುಂದೆ ಬಂದಿದ್ದೀವಿ. ಫುಲ್ ಔಟು. ನನ್ನ ತಂಗಿಂತೂ ಫುಲ್ ಸುಸ್ತಾಗ್ಬಿಟ್ಟವಳೆ. ನಮ್ಮಮ್ಮ ಸುಸ್ತಾಗಲ್ಲ ಗೊತ್ತು, ಯಾಕೆ ಹೇಳ್ರಿ? ಪಕ್ಕಾ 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 ಹಳ್ಳಿ ಪ್ರತಿಭೆ ನಮ್ಮಮ್ಮ. ಬಜಾರಿ, ಹಳ್ಳಿ ಬಜಾರಿ. ಇವೆಲ್ಲ ಲೆಕ್ಕಕ್ಕಿಲ್ಲ ನಮ್ಮಮ್ಮ, ಎಂತೆಂಥ ಕೆಲಸ ಮಾಡ್ತದೆ.
ಬರ್ಪ
ಇವೆಲ್ಲ ತಗೋಲ್ಲ ಕೋತಿಗಳು ಬಾರಿ ಜಲ್ದಿ ಕೋತಿ ಎಲ್ಲ ಬಾಸು ಆಂಜನೇಯ. ಮತ್ತು ಇವಾಗ ಆತದ ಇನ್ನ ಎತ್ಕೊಂಡು ಹೇಳಿ ಆಗ್ಲಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಂಬೇಡ. ನಾವಿನ್ನು ಅಲ್ಲಿಗೆ ಹೋಗ್ಬೇಕು ಅದ್ರ ಮ್ಯಾಲ್ಕೆ. ಇದೆಲ್ಲ ಆಯ್ತೈತೆ, ಎತ್ಕೊಳತೀನಿ.
ಬರ್ಪ.
ಸುಸ್ತಾಯ್ತಾ?
ಸುಮ್ಮನೆ ಕುತ್ಕೊಳ್ಳಿ ಬಂದು ನೀರು ಕುಡಿ ಹಿಂಗೆ
ನೋಡ್ರಿ ಮಗಳ ಮೇಲೆ ಕೇರ್ ನೋಡ್ರಿ. ಎದಳು ಎತ್ಕೊಳತೀನಿ, ಎದಳು ನೀರು ಕೊಡ್ಸಾಯ್ತು ಮಗಳಿಗೆ, ಸುಸ್ತಾಗ್ಬಿಟ್ಟವಳೆ.
ಕೊಡಪ್ಪ.
ಕುಡ್ಸಪ್ಪ. ಯಾರನ್ನೆಲ್ಲ ಸೈಡ್ ಹಾಕಿದ್ನೋ ಎಲ್ಲಾರನ್ನೂ ಅಥವಾ ಹಿಂದೆ ಇಷ್ಟೊಂದು ಸೈಡ್ ಹಾಕಿದ್ದೆ, ಎಲ್ಲಾರು ನಮ್ಮನ್ನೇ ಬೀಟ್ ಮಾಡ್ಕೊಂಡು ಹೋಗ್ತಾವ್ರೆ. ನೋಡ್ರಿ ಇದು ಹೆಂಗೆ ಕೂತದ ಇದು ಸತ್ಮಕ್ ಹಾಕೊಂಡು. ಹಾಂ ಹಾಂ ಚಾರ್ಜ್ ಆಯ್ತು ಬ್ಯಾಟ್ರಿ. ಹಾಂ ಹಾಂ ನಾನು ಕೈ ಸೀದಂಗೆ ಹೊಟ್ಟವ್ರಿ ನೋಡೋಣ, ನಾನೇ ಹುಡ್ಕೊಂಬತ್ತೀನಿ ನಿಮ್ಮನ್ನ. ನೋಡ್ರಿ, ಓಡು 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 ಓಡಮ್ಮ.
ಅಮ್ಮ ಓಡಮ್ಮ.
ಸುಮ್ಮರಲ್ಲ ಗೀತೆಯ ಸುಮ್ಮರವ.
ಏ ಸುಮ್ಮನಿರಮ್ಮ. ಹಾಂ, ಅದೇ ನಾನಾದ್ರೆ ಬಿದ್ದೆಲ್ಲ ನಾಳೆ ಬಿದ್ದೋಗಂತಿಲ್ವಾ?
ನನ್ನ ಮಗನೇ, ಇಂಥದ್ದು ಹೇಳದೆ ನೀನು.
ನಂಗೆ ಹೇಳ್ತೀನಿ, ನಂಗೆ ಗೊತ್ತು ನಿಮ್ಮ ಮನದಾಳದ ಮಾತು.
ಹ್ಮ್ ಹ್ಮ್ ಹ್ಮ್
ಬಾಯಲ್ಲಿ ಹೇಳ್ತಿ ಅಷ್ಟೇ, ಮನ್ಸಲ್ಲಿ ಏನು ಆ ಥರ ಅನ್ಕೊಳಲ್ಲ ಬಿಡಮ್ಮ. ಅಮ್ಮ ನಾನು ಸುಮ್ಮನೆ ಹೇಳೋದಲ್ವಮ್ಮ. ಆಯ್ತನಮ್ಮ, ಎತ್ಕೊಂತೀನಿ ಹೇಳಮ್ಮ.
ಬೇಡ.
ಸುಸ್ತಾಯ್ತನಮ್ಮ? ನೋಡು ಅಲ್ಲೇ ಹೆಂಗೆ ಬುಸ್ಕೊಡ್ತೈತಿ. ಮತ್ತೆ ಇನ್ನೊಂದ್ಸಲಿ ಶಿವಗಂಗೆ ಬೆಟ್ಟ ಬೇಕಾ ಅಮ್ಮ? ಎಷ್ಟು ಗಲೀಜು ಉಂಟು ನೋಡಮ್ಮ, ಎಲ್ಲ ಗಲೀಜು. ಹಾಂ ಹೇಳಮ್ಮ, ಬಂದಾಗೆಲ್ಲ ಅಮ್ಮ ಕಸ ಅನ್ಬೇಡ್ರಿ. ಕುಡಿಯೋಕೆ ನೀರು ತಗೊಂಬತ್ತೀರಲ್ಲ, ಇಲ್ಲಿ ಕೂತ್ಕೊಳ್ಳಂಗಿದ್ರೆ ಕೂತ್ಕೊಳ್ರಿ.
ವಿಲಾಸ ಮರಿ ಕುತ್ಕಚಪ್ಪ.
ಕೋತಿಗಳನ್ನೆಲ್ಲ ಥೂ, ಇದನ್ನೆಲ್ಲ ನೀರು ಕಸಗಳನ್ನೆಲ್ಲ ಅನ್ಬೇಡ್ರಿ ಗೈಸ್. ಯಾರನ್ನ ಬಂದಿರಿ ತಗೊಂಡವ್ರು ವಾಪಸ್ಸು. ಎಲ್ಲ ಕಣ್ಣಿಂದ ನೋಡೋಕ್ಕಾಗಲ್ಲ. ಅಮ್ಮ ಹೇಳಮ್ಮ, ಜನಗಳಮ್ಮ
ಅವ್ರಿಗೆ ಮಾನಿಲ್ಲ, ಮುರಿಯೋದಿಲ್ಲ.
ಮನೆಯಲ್ಲ ಮರ್ಯಾದಿಲ್ವಾ?
ಅದು ದೇವ್ರ ತವ ಅಲ್ವ, ಎಲ್ಲ ನೀರಿನ ಬಾಟ್ಲಿ.
ನೋಡಿ ಅಯ್ಯನ ಒಂದು ಸ್ವಲ್ಪ ಇಲ್ಲಿ ಇರೋದಲ್ಲ ಅಯ್ಯನಾ?
ಆಯ್ತಪ್ಪ,
ನೋಡಿ ನಮ್ಮ ಅಯ್ಯನಂತದೆ. ಇವಾಗ ನೀನು ತಗೊಂಬಂದಿದ್ದಿಲ್ಲ ವಾಪಸ್ ಮನೆ ತಗೊಂಡು ಹೋಗ್ಬೇಕು ಅದನ್ನ ಕ್ಯಾನು.
ತಗೊಂಡೋಗ್ತೀನಪ್ಪ.
ಹ್ಞೂ ಬಿಡಲ್ವಾ? 20 ರೂಪಾಯಿ ಕೊಟ್ಟಿದ್ದೀ.
20 ರೂಪಾಯಿ ಯಾಕೆ ತಡೋಗ್ಲಿ ತಡ ಹೊಲ್ತಕತ್ತದೆ ಜಳ ಪಳ ಮುರಿಯೋತಕ್ಕೆ.
ಸುಸ್ತಾಯ್ತಾ? ನಡಿ ತೊಗೊಂಡೋಗ್ತೀನಿ. ನೋಡಿ ಮಿಡಲ್ ಕ್ಲಾಸ್ ಥಿಂಗ್ಸ್. 20 ರೂಪಾಯಿ ವಾಟರ್ can ತಗೊಂಡು ಕ್ಯಾನ್ ಎಸಲ್ಲ ವಾಪಸ್ ತುಂಬ್ಕೊಂಡು ಫಿಲ್ ಮಾಡ್ಕೊಂಡು ಹೊಲ್ತ ದನ ಮೇಸಾಕಿ ಇಟ್ಕೊಳತ್ತ ನಮ್ಮಮ್ಮ. ನೋಡ್ಕಲ್ಲಿರಿ, ಯಾರು ಈ ಥರ ಅಣ್ಣಕ್ಕೆ ಹೋಗ್ಬೇಡ್ರಿ. ಇದೋಳು ನೀನು ಈ ಥರ ಮಾಡ್ರೆ 10 ಗಂಟೆ 11 ಗಂಟೆ ಮನೆಗೆ ದನ ಹೊಡಿಬೇಕಲ್ಲ, ದನ ಹೊಡಿಯೋಕ ಬೇಡ ಹೇಳು. ಏನಿದೆ ನನ್ನ ಮಗ ಹಿಂಗಾಡ್ತಾನೆ ಇವನು, ಕರ್ಕೊಂಬರ್ಬಿಟ್ಟು ಅಂತಿಲ್ವಾ?
ಅಯ್ಯೋ ಇಟ್ಕೊಡತ್ತ ಸುಮಾರು ಮರಿ.
ನಿಂಗೆ ಗಂಡ ಕರ್ಕೊಂಬರ್ಬೇಕಾಯ್ತು ಅಂತದಾಗೆ.
ಯಪ್ಪ,
ನಿಮ್ಮ ಅಪ್ಪನ ಕರ್ಕೊಂಬರ್ಬೇಕು ಚೆನ್ನಾಗಿರ್ ಕೈಸಿ ಜಾಗದಾಗೆ. ನಮ್ಮ ಅಪ್ಪನ ಕರ್ಕೊಂಬಂದಿದ್ರೆ ನಮ್ಮ ಅಪ್ಪನ ಹೆಗ್ಲ ಮೇಲೆ ಕುಂಡಿಸಿ ನಮ್ಮ ಅಮ್ಮನ ಎತ್ಕೊಳಕಪ್ಪ ಅಂತ.
ನಿನ್ ಕೈಲಾಗ್ತದ? ಅವ್ರು ಎತ್ಕೊಂಡು ಹೋಗ್ತಾರೆ.
ಆತ ಎಲ್ಲ ಫುಲ್ಲು ಊಷ್ಟ ಬಿಟ್ರೆ. ಇವಾಗ ನಮ್ಮ ಅಮ್ಮನ ಎತ್ಕೊಂಡು ಹೋಗ್ಬೇಕು, ಹಿಂಗಾದ್ರೆ ಆಗಲ್ಲ. ಹೇಳು ಎತ್ಕೊಂಡು ಹೋಗ್ತಾಯಿ ತಳೆ ತಾಯಿ ತಳೆ.
ಬರ್ಪ. ಅಯ್ಯೋ ಅದ್ ನೋಡ ಮಕ ಬೆಳಗ ಕೆಂಪಗಾಗ್ಬಿಡ್ತಲ್ಲ ಮಕ, ಕೋತಿ ಮಕ ಅಂತಂಗೆ.
ಅಮ್ಮನ ಗಟ್ಟೆ ಬಾರಿ ಮುಂದಕ್ಕೆ ಹೋಯ್ತೆ ತಾಯಿ.
ಯಪ್ಪ
ಅಮ್ಮ ಏಳು ಇಷ್ಟೊಂದು ಐತಿ ಯಪ್ಪ.
ಬೇಡ ಬಿಡು.
ತಾಯಿ ತಾಯಿ ಮುಂದೆಯಿಂದ ಮಾಡೈತಿ.
ನಾ ಬಿಡಲ್ಲ ಮರಿಲ್ಲ.
ಎಲ್ಲಾರು ಹುಡುಗಿರು ಎತ್ಕೊಂಡು ಹೋಗ್ತಾರೆ. ನಮ್ಮ ಅಮ್ಮನ್ ಕರ್ಕೊಂಬಂದ್ಬಿಟ್ಟು ತಪ್ಪು ಮಾಡ್ಬಿಟ್ಟು ಹತ್ತು ತಾಯಿಲ್ಲ.
ನಾ ಬರೀತೀನಿ ಬಿಡ, ನಾನು ನಡ್ಕೊಂಡ್ ಬರ್ತೀನಿ ಬಿಡ, ಪಾಪ ಬಿಡ
ಗಾಯ್ಸ್ ಇನ್ನ ಅರ್ಧ ಗೊತ್ತಿಲ್ಲ, 50 ಸರಿ ಕೂತವ್ರೆ, 50 ಸರಿ ಕೂತವ್ರೆ ಕರೆಕ್ಟಾಗಿ.
ಬಿಡವ, ಬೇಡ ಬಿಡಪ್ಪ ನೀನು. ಬಿಡವ ನೀನು ಸುಸ್ತಾತಿ ಬಿಡಪ್ಪ ನೀನು, ಅಯ್ಯಪ್ಪ ಬಿಡು ಪಾಪ.
ಎಲ್ಲಾರು ಹುಡುಗಿ ಕರ್ಕೊಂಬಂದ್ರೆ ನಾನು ಈ ಅಮ್ಮನ ಎತ್ಕೊಂಡ್ ಬರ್ತಾ ಇದ್ದೀನಿ.
ನೋಡು ನೀವು ಹಿಂಗೆ ನಿಮ್ ತಾಯಿ ಬರ್ತೀರ. ಬೇಡ ಇನ್ನೂ ಎರಡು ಜನ ನೋಡಿ.
ಎತ್ಕೊಂಬರೋಣ, ಅಮ್ಮನ ಎತ್ಕೊಂಬಂದ್ರೆ ಏನಾಗಲ್ಲ. 80% ಬಂದಿಂದಾಯ್ತು ಅಮ್ಮ. ಸರಸ್ವತಿ
ಹ್ಞೂ ಬರ್ತೀನಿ.
ಇನ್ನೂ ಪರವಾಗಿಲ್ಲ, ಎನರ್ಜಿ ಮಡಗಿದ್ದಿ. ನಾನು ಹೊತ್ಕೊಂಬಂದಿಲ್ಲ 100 ಮೀಟರ್ ನಿನ್ನ. ಇವ್ ನಾನೇ ತೊಗೊಂಡೋಗಮ್ಮ ಅನ್ನ ಇಟ್ಕೊಳತಿಲ್ ಬೇಡ.
ಹಾಂ ಕೆಲವಾಗಲ್ಲಪ್ಪ.
ಯಾಕಪ್ಪ ಇವಾಗ ಇರೋದು ಆ್ಯಕ್ಚುಲಿ ಪಿಕ್ಚರು. ಇಟ್ಕೊಳತ್ತಪ್ಪ ನಿನ್ನ ಮಗಳು, ನಾವು ಹೊಲ್ಟಿಳ್ಕೊಂಡಲ್ಲಮ್ಮ.
ನಡಿಯಪ್ಪ ಮುಂದಕ್ಕೆ ನಡಿಯಪ್ಪ.
ಹಾಂ ಅತ್ತಪ್ಪ ಗೈಸ್, ಫುಲ್ಲು ಡೇಂಜರಸ್ ಜಾಗ. ಯಾರಾದ್ರೂ ಬಂದರೆ ಹುಷಾರಾಗಿ ಬರ್ರಿ ಇಲ್ಲಿ.
ಹಾಯ್ ಬರು ನೀರ.
ನೋಡಮ್ಮ ಹೆಂಗ್ ಕುಡಿತ ನೋಡಮ್ಮ, ನೀನ್ ನೀರು ಬಿಡಮ್ಮ, ವೇಸ್ಟ್ ಆಗಿಲ್ಲ ಪಾಪ. ನೋಡಮ್ಮ, ಅವೆಲ್ಲ ಟೆಕ್ನಿಕ್ಗಳು ಕಂಡಿಡ್ಕೊಂಬಿಟ್ಟವ, ಹೆಂಗೆ ಹೆಂಗೆ ಕುಡಿಬೇಕು, ಹೆಂಗೆ ತಿನ್ಬೇಕು ಅಂತ.
ಬಿಸಾಕಲೇ.
ಒಳ್ಳೆ ಕಾಮಿಡಿ ಪೀಸ್ ನಮ್ಮಮ್ಮ. ಹಾಯ್ ಹಾಯ್.
ಮುಂದೆ ಮುಂದೆ ರಿಸ್ಕ್.
ಇದೇ ರಿಸ್ಕು ಅಷ್ಟೊಂದೇ ಇಲ್ಲ ಇಲ್ಲಿ. ಅಮ್ಮ ಮತ್ತುತಿ ಕಪ್ಪಲಕ ಏನಮ್ಮ, ಕಪ್ಪಲಕ ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ
ಕಡಿಬೇಕಾ ಹುರ್ಕಣಕ್ಕೆ?
ಬತ್ತಿ ಬತ್ತಿ.
ಕೋತಿ ಗಿಡಿ ಅಂದ್ರೆ ಹುರ್ಕೊಂಡು ಹುರ್ಕೊಂಡು ಹೋಗ್ತೀವಿ.
ಹೆಂಗದೆ ಬೆಟ್ಟ, ಶಿವಗಂಗೆ ಬೆಟ್ಟ? ಗೈಸ್ ಫಸ್ಟ್ ಟೈಮು ನಮ್ಮ ಅಮ್ಮ ನಮ್ಮ ಊರಿಗೆ ಬಂದು 25 ವರ್ಷ ಆಗೋದು ಮದುವೆ ಆಗಿ. 20 ಕಿಲೋಮೀಟರ್ ಇರೋದ್ರಲ್ಲಿ ಶಿವಗಂಗೆ ಬೆಟ್ಟ ಹತ್ತಿಲ್ಲ. ಇವತ್ತು ಹತ್ತಿಸ್ತಾ ಇದ್ದೀನಿ. ಹತ್ತು ಹತ್ತು. ಒಳ್ಳೆ ಕಾಮಿಡಿ ಪೀಸು. ಕಪ್ಪೆಲ್ಲ ಕತ್ಕೊಂಡು ಕತ್ಕೊಂಡು ಹೋಗ್ತದೆ. Hi, where are you coming from? Korea. Korea. How is the place? How is the view? How is Bangalore? How is Karnataka? Yeah. <laughs> Hi, how is the place?
Yeah, good.
Good, good. Thank you so much. Guys, ಅಲ್ಲಿ ನೋಡ್ರಿ ನಮ್ಮ ಮನೆ ನಂಬರ್ 1 ಏನದು ಸೋಂಬೇರಿ ಗೊತ್ತಾಗತ್ತ ಕೈಲಿ ಸೋಂಬೇರಿ ಏನು ಮಾಡೋದು ಪಾಪ ನನ್ನ ತಂಗಿ. ಏನು ಮಾಡೋಕ್ಕಲ್ಲ, ಹೆಣ್ಮಕ್ಳು ಗೊತ್ತಾಗಲ್ಲ, ಅನ್ಭವಿಸ್ಬೇಕಲ್ಲ, ಅನುಸರಿಸ್ಕೊಬೇಕು. ಮನೆಗೆ ಇದ್ದಿ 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 ಫಿಟ್ನೆಸ್ಸು, ಬಾಡಿ ಹೆಲ್ತು ಅದೆಲ್ಲ ಏನು ಗೊತ್ತಿರಲ್ಲ, ಇವಾಗ ಗೊತ್ತಾಗ್ತಾ ಇರ್ತದೆ. ಗೈಸ್ ಫೈನಲಿ ನಮ್ಮ ಅಮ್ಮನ ನನ್ನ ತಂಗಿನ ಶಿವಗಂಗೆ ಬೆಟ್ಟ ಕರ್ಕೊಂಬಂದು ಅಲ್ಲಿರೋ ದೇವದ ದರ್ಶನ ಮಾಡಿಸಿ ಇವಾಗ ಕುಂಡ್ರಿಸಿದೀನಿ.
ಬಾಯ್ಲಿ ಬೇ.
ಹೆಂಗಿತ್ತಮ್ಮ, ಹೆಂಗಿತ್ತೆ ಅಂತ ಹೇಳು.
ಚೆನ್ನಾಗದೆ ಚೆನ್ನಾಗದೆ.
ಇನ್ನೊಂದ್ಸಲಿ ಬತ್ತಿ. ಯಪ್ಪ ನಿನ್ ಮಗ ನೋಡಮ್ಮ ಎಲ್ಲ ಬೂದ್ಕೊಬಿಟ್ಟದೆ. ಗೈಸ್ ಅಷ್ಟೇ, ಸಿಕ್ಕಾಪಟ್ಟೆ ಗಾಳಿ. ಹಾಯ್, ಏನದೇ ಏನದೇ ಅಂತ ಹೇಳ್ತೀವಿ. ಪ್ಯಾಂಟ್ ಎಲ್ಲ ಆಗ್ತದಲ್ಲ ಇದು. ಹೌದು ನೋಗು ಏನಿಲ್ಲ ನಿಮ್ಮ ಯಜಮಾನ್ರು.
ಬಾಯ್ಲಿ ಲೇ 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 ಮುರಿಲಿ.
ಏಯ್
ಆಗ ಆಗ
ಅಯ್ಯೋ, ಏನೋ ಬಿಸ್ಕೆಟು ಬಾಳೆಹಣ್ಣು ಇರ್ಬೇಕಾಯ್ತು.
ಬಾಯ್ಲಿ.
ಏ ಫೋನ್, ಅದು ಫೋನ್ ಕಣೋ.
ತಾಂಬಾಗಲ್ಲ ಮುರಿಲೆ, ತಾಂಬಾಗಲ್ಲಿ ಅಲ್ಲ ಮಾರ್ತಾರಲ್ಲಿ ತಾಂಬರ ಕಳೆ ಬರ ತಾಂಬಾಗಲ್ಲ ಮರಿ.
ಏಯ್ ಪಾರ್ಸ್ ಕಿತ್ತತ್ತು. ಗೈಸ್ ನೋಡ್ರಿ, ನಮ್ಮ ಅಮ್ಮ ಕೋತಿಗೆ ಬುದ್ಧಿವಾದ ಹೇಳ್ತಾ ಇದೆ.
ತಾಂಬ
ಫುಲ್ ಫ್ರೆಂಡು ಫ್ರೆಂಡ್ ಆಗೋದ್ರು ನಮ್ಮ ಅಮ್ಮನವರು. ಏನ್ ತಗೋ ತೋರ್ಸಮ್ಮ ಕೈಲಿ ಏನಾದ್ರು ಹೋಗಿದ್ದೈತೆ ಅಮ್ಮಗೆ. ಅಲ್ಲಿ ಬಿಸ್ಕೆಟ್ ಏನಾದ್ರು ತಮ್ಮಗು ಒಂದೊಂದು ಕೊಡ್ಬೇಕು ತಾನೆ ನೀನ್ ಬಿಚ್ಚಿ. ಐಸ್ ಇಲ್ಲಿ ನೋಡ್ರಿ, ನಮ್ಮ ಅಮ್ಮನ ಫ್ಯಾನ್ಸು
ಮರಿ ಇಲ್ಲಿ ಬಾ.
ಇನ್ನೊಂದ್ ಥರ ಆಗೈತಾನೆ. ಅವೆಲ್ಲ ಕಿತ್ಕೊಂಡದ ಪಾಪ.
ಒಂದೇ ತಿತ್ಕೊಂಡು ಹಾಕೈತಲ್ಲ.
ನೋಡು ಬಿಸ್ಕೆಟ್ ಪ್ಯಾಕ್ ಪೂರ್ತಿ ಅದು ಕಿತ್ಕೊಂಡಾಯ್ತು ನೋಡಪ್ಪ. ಅಲ್ಲೋಡಮ್ಮ ಪಾಪ ಬೇಜಾರ್ ಮಾಡ್ಕೊಂಡವಲ್ಲಮ್ಮ ಇವು. ಅಮ್ಮ ಬೇಜಾರ್ ಮಾಡ್ಕೊಂಡವಲ್ಲಮ್ಮ. ಒಂದೇ ಒಂದ್ ಬೇಕಾದ್ರೆ ತಗೊಂಬಂದಿದ್ದಿ, ಇನ್ನೊಂದು ಆಯ್ತಾ? ಓಪನ್ ಮಾಡು, ಓಪನ್ ಹಂಗೆ ಹಂಗೆ ತೆಗಿ ಪಾಪ. ಓಯ್ ಓಯ್ ಕೊಡ್ತಾ ಇದೀರೋ ಅಮ್ಮ? ನೀನ್ ಯಾಕಮ್ಮ ಹಿಂಗ್ ಕೂತ್ಕೊಂಡಿದ್ದಿ?
ಹಿಡ್ಕೊಳ ಹಿಡ್ಕೊಳ ಆಗ ಹಿಡ್ಕೊ.
ಅಯ್ಯ ಏಯ್ ಇಲ್ಲ ಹೋಗ್ರು, ಹೋಗೋಣ ಅಮ್ಮ, ಇಲ್ಲ ಹೋಗೋಣಮ್ಮ.
ಇಲ್ಲ ಹೋಗು. ಅವ್ವ.
ಅವ್ವ ಪಾಪ ಅಮ್ಮ ಎಲ್ಲಕ್ಕೂ ಹಂಚ್ಕೊಡಮ್ಮ, ಅಲ್ಲೇ ಅದ್ರೊಳಗಡೆ ಕರ್ಕೊಂಬಿಡು, ಒಂದೊಂದೇ ಒಂದೊಂದೇ ಎಲ್ಲ ಎಸ್ಬಿಡಲ್ಲ, ಎಲ್ಲ ಎತ್ಕೊಂಡೋಗ್ತವೆ. ಹಾಂ ಓ ಅದ್ರೊಳಗಡೆ ಅಮ್ಮ ಸೀರೆ ಒಳಗಡೆ ಕರ್ಕೊಂಬಿಡಮ್ಮ, ಎಲ್ಲಕ್ಕೂ ಒಂದೊಂದು ಕೊಡಮ್ಮ ಪಾಪ. ಇವ ಇಲ್ಲ ಒಂದೇ ನೋಡ್ತದೆಲ್ಲ.
ಇಲ್ಲ ಹೋಗು, ಇಲ್ಲ ಹೋಗು,
ಇಲ್ಲೇ ಹೋಗಮ್ಮ, ಇಲ್ಲೇ ಇರಮ್ಮ, ನಿನಗೆ ಕೊಡ್ತೀನಿ ಒಂದ.
ಇಲ್ಲೇ ಇರೇ ತಾಯಿ.
ಹಾಂ ಅಲ್ಲಿ ನೋಡಿ ಕೈಯಿಂದ ನೋಡ್ತೀನಿ ಗೊತ್ತಾ, ಅಲ್ಲೇ ನಡ್ಕೊ, ಅಲ್ಲೇ ಕೊಟ್ಕೊಂಡು ನಡಿ ಪಾಪ. ಎಲ್ಲಕ್ಕೂ ಒಂದೊಂದು ಕೊಡು, ಒಂದಕ್ಕೆ ಕೊಡ್ಬೇಡ.
ಬಾಯ್ ಕೊಳ್ಳಲ್ಲ, ಎಲ್ಲ ಕೊಡು, ಏನು ಮಾಡಲ್ಲ ಕೊಳ್ಳೋ ಅವು.
ಗೈಸ್ ಫೈನಲಿ ಶಿವಗಂಗೆ ಬೆಲ್ಲ ಬೆಟ್ಟ ಎಲ್ಲ ಮುಗೀತು. ನಮ್ಮ ಅಮ್ಮ ಇನ್ನೊಂದು ಬಸವಣ್ಣಂಗೆ ಹತ್ಬೇಕಂತ ಅಲ್ಲಿ ಹತ್ತಿಸ್ಬಿಟ್ಟು ಸೀದಾ ಹೋಗೋದಷ್ಟೇ. ಒಂದೊಂದೇ ಕೊಡು, ಒಂದೊಂದೇ ಕೊಡು, ಎದ್ರಕೊಂಬೇಡ, ಕಿತ್ಕೊಂಡು ಒಂದೊಂದೇ ಇಸ್ಕೊಂಡ್ತೀವಿ. Very good, very good. ನೋಡಿ ಇವಾಗ ಪೀಸ್, ಇವಾಗ ಎಲ್ಲಕ್ಕೂ ಸಿಗ್ತದೆ.
ತಾಳಪ್ಪ, ನೀನ್ ಬೇಡವನೋ ನೀನ್ ಪಾಪ.
ಬಸವಣ್ಣನ ಕಿವಿಲಿ ಹೇಳು ಬಾ, ಇಲ್ಲಿ ಒಳ್ಳೆ ಗಂಡ ಸಿಗ್ತಾನೆ. ನಡೆ ಮತ್ತೆ ಅವಳು ಬರಲ್ಲಮ್ಮ, ಅವಳ ಕೈಲಿ ಆಗಲ್ಲ. ಹಾಂ
ಇಲ್ಲ ಪಾಪಕ್ಕ.
ಹಾಂ ಹಾಂ ಹಿಂಗ ಸಿಂಗ ಸಿಂಬಿ. ಹಾಯ್ ಹಾಯ್, ನಿಂದೆ ಮಾಡೋಣ. ಏ thanks ಅಣ್ಣ.
ಬೆಳಗ್ಗೆ ನಿಮ್ಮೂರ್ ಬೆಟ್ಟ ನಮ್ಮೂರ್ ಹತ್ತಿದ್ ಹೆಂಗ್ ಅನ್ಸ್ತೈತೆ?
ಅಭಿಮಾನಿ ಏ ನಮ್ಮೂರೇ ನೆನ್ಮಂಗ್ಲ. ನಾವು ಇಲ್ಲರೇ ಬ್ರೋ, ಏನು ಬೇರೆ ತರ ಬೇರೆ ಊರಿಂದ ಬಂದಿರೋ ತರ ಹೇಳ್ತಾ ಇದ್ದೀರಾ?
ಎಲ್ಲರೂ ನೀ ಡೈಲಿ ನಿಮ್ಮೂರ್ಗೆ
ಆದ್ರೂ
ಇಲ್ಲಿ ಸೈಕಲ್ ಅಲ್ಲಿ ಹತ್ತದ್ಕು ಇಲ್ಲಿ ಸೈಕಲ್ ಹೊಡೆದ್ಕು ಹೆಂಗೈತೆ?
ಸೈಕಲ್ ಸೈಕಲ್ ಬಂದಿದೆ ಎರಡ್ ಸಲ.
ಯಾರ್ದು?
ಅವ್ರದ್ದು ಇಲ್ಲ 18 ಕಿಲೋಮೀಟರ್ ಐತೆ.
ಹೌದಾ? ಬೈ ಅಮ್ಮ ಹುಡುಗಿರಿಂದ ಹೋಗ್ಬೇಡ್ರಿ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಆರ್ಥಿಕ ಬ್ರೋ, ಅದು ಆರ್ಥಿಕ ಅಲ್ಲ.
ವಿಡಿಯೋ ಕಟ್ ಮಾಡು ಬ್ರೋ.
ಆದ್ರೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ ನಿಮಗೂ. ಶಿವಗಂಗೆ ಬೆಟ್ಟದಲ್ಲಿರೋಲ್ಲ ಈ ಬಸವಣ್ಣ ಕಿವಿ ಏನಾದ್ರು ಹೇಳಿದ್ರೆ, ಬಸವಣ್ಣ ಕಿವಿ ಏನಾದ್ರು ಹೇಳಿದ್ರೆ ಅನ್ಕೊಂಡು ನೆರವೇರ್ತದಂತೆ. ನಮ್ಮ ಅಮ್ಮ ಏನೋ ಹೇಳ್ತಾ ಇದೆ. ಹೇಳು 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 ಕೇಳ್ರಿ. ಶಿವಗಂಗೆ ಬೆಟ್ಟದ ಮೇಲೆ ಯಾರು ಫ್ಲಾಗ್ ಕಟ್ಟಿದ್ದೀರಾ, ಯಾರು ಕಟ್ಟಿದ್ದೀರಾ ನನ್ನ ವಿಡಿಯೋ ನೋಡ್ತಾ ಇದ್ರೆ ತುಂಬಾ ದೊಡ್ಡ ಧನ್ಯವಾದಗಳು ಎಲ್ಲರೂ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಹೆಂಗೈತೆ ಹೇಳಮ್ಮ?
ಚೆನ್ನಾಗಿದೆ.
ಚೆನ್ನಾಗಿ ಹೇಳಿ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಇನ್ನೊಂದ್ಸಲಿ ಎಲ್ಲರಿಗೂ, ನಿಮ್ ವ್ಯೂವರ್ಸ್ಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಏನಂತ? ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಹುಷಾರುಗಳಿ, ಹಿಡ್ಕೊಳ್ಳ ಕೈ, ಕಂಬಿಡ್ಕೊ ಬಿಗ್ಗೆ ಕಂಬಿಡ್ಕೊ. ಗೈಸ್ ನೋಡ್ರಿ ಯಾವ ಥರ ಐತೆ ಅಂತ. ಯಾರು ಬಂದ್ರೆ ಸಿಕ್ಕಾಪಟ್ಟೆ ಹುಷಾರಾಗ್ರಿ. ಈ ಜಾಗ ಮಾತ್ರ ಸಿಕ್ಕಾಪಟ್ಟೆ ಡೇಂಜರ್. ಎಲ್ಲ ಕಾಲು ಇಕ್ಕಿ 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 ಎಲ್ಲ ಫುಲ್ ನೈಸ್ ಆಗ್ಬಿಟ್ಟದೆ. ಇದೆಯಪ್ಪ ಫುಲ್ಲು ಬುರ್ರಿ.
ಹಾಯ್ ಬ್ರೋ, ನಿಮ್ ಫಾಲೋವರ್ಸ್ ಬ್ರೋ ನಾವು.
ಹಾಯ್, ಆರಾಮ್ ಬ್ರೋ, ಆರಾಮ್, ನೀವು ಆರಾಮ? ಏ thanks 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 ಅಮ್ಮ.
ಅಲ್ಲೇ ನೋಡಿದ್ರಿ ಬ್ರೋ ನಿಮ್ಮನ್ನ. ಮಂಜುನಾಥ್ ಬ್ರೋ, ನಾವ್ ಅಲ್ಲೇ ನೋಡಿರೋದು.
ಹೌದಾ, ಅಲ್ಲೇ ಹೋಗ್ಬೇಕಾಯ್ತು ಮತ್ತೆ. ಹತ್ರ ಹತ್ರ ಹತ್ರ.
ಜೈ ಕರ್ನಾಟಕ, Jai Karnataka.
ಜೈ Karnataka. Hi. Full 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 craze.
ಅಮ್ಮ ಆರಾಮ?
ಅಕ್ಕ ನೀವರಮ್ಮ?
ಸಲ ನೋಡ್ತಾ ಇದೀವಿ ಬ್ರೋ.
ಹಾಂ ಆರಾಮ. ಏ thanks bro. ಹಾಂ ಚೆನ್ನಾಗಿ, ನಾವು ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ? ಹಾಯ್.
ಅಲ್ಲಿಂದ ನೀವು ಹೋಗಿರ್ತೀರ ಅಂತ ಬೇಗ ಬಂದ್ವಿ ನಾವು.
ನಿಮ್ಗೆ ಗೊತ್ತಾ ನಾವು ಬಂದಿದ್ದೀವಿ ಅಂತ?
ಅಲ್ಲಿ ನೋಡ್ದೆ ನಾನು.
ಹೌದಾ? ಸರಿ ಬೈ ಬ್ರೋ. ಹೋಗಿದ್ರ ಮೇಲೆ ಹೋಗಿದ್ರಾ? ಸರಿ ಸರ್, ಆಯ್ತು ಬೈ. ಅಥವಾ ಗಾಯ್ಸ್ ಫೈನಲಿ ಆ ಬೆಟ್ಟ ಟಾಪ್ ಹತ್ಬಿಟ್ಟು ಇವಾಗ ಸೀದಾ ಹಿಡ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದೀವಿ. ಹತ್ತ ಸಿಕ್ಕಾಪಟ್ಟೆ ಕಷ್ಟ, ಇಳಿಯೋ ಸಿಕ್ಕಾಪಟ್ಟೆ ಈಸಿ. ನಮ್ಮ ಅಮ್ಮ ನೋಡಿ ಹೆಂಗ್ ಗೊತ್ತದೆ ರೈಲ್ ಹೋದಂಗೆ. ಹೆಂಗದಮ್ಮ ಇಳಿಯೋದು? ಇಳಿಯೋದು ಈಸಿ ತಾನೆ. ನಾನು ಏನೋ ಒಬ್ಬನೇ ಮಾತಾಡ್ಕೊಂಡು ಅಂತಾರಲ್ಲ, ನಗ್ತಾರೆ ಪಕ್ಕ ಹೋಗ್ತಿರೋರೆಲ್ಲ. ಏನು ಹುಚ್ಚ ಮಗ ಮಾತಾಡ್ಕೊಂಡು ಮಾತಾಡ್ಕೊಂಡು ತಾನಲ್ಲ ಫೋನ್ ಹಿಡ್ಕೊಂಡು ಏನು ಇರ್ಬೋದು ಇವನು ಅಂತ. ಇವಾಗ ನೆಕ್ಸ್ಟ್ ನಮ್ಮ ಅಮ್ಮ ಒಳಕ ತೀರ್ಥದಾಗ ತೀರ್ಥ ಎತ್ಬೇಕಂತೆ. ಅದು ಎಲ್ಲರಿಗೂ ಸಿಗಲ್ಲ, ಯಾರು ಸಿಗ್ಬೇಕೋ ಅವ್ರಿಗೆ ಸಿಗಲ್ಲ ಗಾಯ್ಸ್. ಯಾರು ಸಿಗ್ಬೇಕೋ ಅವ್ರಿಗೆ ಸಿಕ್ಕೇ ಸಿಗ್ತದೆ. ಸಿಗಬಾರ್ದು ಅಂತ ಹಣೆಯಲ್ಲಿ ಬರ್ತಿದ್ರೆ ನೀವೇನೇ ತಿಪ್ಪುರ್ಲಾಗ ಹೊಡೋರು ಸಿಗಲ್ವಂತೆ. ಬರೀ ನಾವು ಅಮ್ಮ ಅವತ್ತಿಂದ ಆಸೆ ಕಂಡದೆ ಒಳಕಲ್ ತೀರ್ಥದಾಗೆ ತೀರ್ಥ ಸಿಗ್ತದ ಇಲ್ವ ಅಂತ ಚೆಕ್ ಮಾಡ್ಬೇಕು ಅಂತ. ನಾವು ಮೂರು ಜನ ಚೆಕ್ ಮಾಡ್ತೀವಿ, ಬರೀ ನೋಡೋಣ ಯಾರ್ಯಾರು ಸಿಗ್ತದೆ ಯಾರ್ಯಾರು ಸಿಗಲ್ಲ ಚೆಕ್ ಮಾಡೋಣ.
ಕೈ ಬಿಡು.
ಸಿಗ್ತಾ? ಸಿಗ್ತೀರಮ್ಮ? ಎಡ್ತೀವಾ? ತಳಮ್ಮ, ಇಟ್ಕೊಳಮ್ಮ, ಹಾಕಳಮ್ಮ ಹಾಕಳಮ್ಮ. ಸಿಗ್ತದ ಒಳಗೆ ಹಾಕಮ್ಮ ಪೂರ್ತಿ, ಒಳಬೇಡ ಅದಕ್ಕೇನೆ. ನಿಂತಾಳೆ ನಿಂತಾಳೆ, ಯಾಕೆ ತೆಗಿ ಒಳಿ ಪೂರ್ತಿ ಹಾಕು. ಸಿಕ್ತಾ? ಹ್ಞೂ ಬಾ, ಹಾಕ ಹಾಕಮ್ಮ ಪೂರ್ತಿ ಒಳಗೆ ಹಾಕು ಹಾಕು. ಸಿಕ್ತಾ? ಸಿಕ್ತಾ? ಸಣ್ಣ ಕೈ ಬಾ ನಿಂದು. ಸಿಕ್ತಾ ಮಾಲಿ ಒಂಚೂರಾದ್ರು? ಫುಲ್ ಆಳದಾಗೈತಪ್ಪ, ತಲೆ ಕೆಡ್ಸ್ಕೊಂಬೇಡ, ನನಗೆ ಸಿಕ್ಕದೆ ಬೇಜಾರ್ ಮಾಡ್ಕೊಂಬೇಡ. ಆಯ್ ಆಯ್, ಅವ್ರಿಗೂ ಸಿಗ್ಲಿಲ್ಲ ಬಾ, ಅವ್ರಿಗೂ ಸಿಕ್ಕಿಲ್ಲ.
ನನಗೆ ಸಿಕ್ತು.
ಸಣ್ಣ ಕೈ ಬೇಜಾರ್ ಮಾಡ್ಕೊಂಬೇಡ, ನನ್ನ ಕೈ ಸಿಕ್ಕದೆ ನಿನ್ ಮೋಟ್ ಏನ್ ಮಾಡಕ್ಕಾಗಲ್ಲ. ನನಗೆ ಸಿಕ್ತು. ಅಯ್ಯೋ ಅಯ್ಯೋ ಪಾಪ ಹೊಜ್ಜಿಗೆ ಅಮ್ಮ ಹೆಂಗಿತ್ತಮ್ಮ? ಗಾಯ್ಸ್ ನಮ್ಮ ಅಮ್ಮ ಫುಲ್ಲು ಮಕಾನೆ ಕೆಡ್ಸ್ಕೊಂಬಿಡ್ತು ನೀರು ಸಿಗ್ದಿದ್ಕೆ.
ಚೆನ್ನಾಗದ.
ನನಗೂ ನನ್ನ ತಂಗಿ ಸಿಕ್ತು. ನಮ್ಮ ಅಮ್ಮ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಡ್ತು. ನಾನು ಮೂರು ಸಲ ಇಕ್ತೆ, ಮೂರು ಸಲ ಸಿಕ್ತು. ಅದಕ್ಕೆ ಅದ್ರಾಗೆ ನಮ್ಮ ಅಮ್ಮಂಗೆ ಕೊಡಿಸ್ದೆ.
ಅದೃಷ್ಟ ನೀನು,
ಏನು ಮಾಡೋಕ್ಕಾಗಲ್ಲ ಅವ ನಮ್ಮ ಅಮ್ಮ ಅದೃಷ್ಟ ಅಲ್ಲ ಅದು.
ಅದೃಷ್ಟ.
ನಿನ್ ಕೈ ನೋಡು ಕರೆಕ್ಟಾಗಿ ಎರಡು ಮೊಳ ಅದೇ. ಒಂದೂವರೆ ಅಡಿ ಕೈ ಇಕ್ತು ಪಾಪ ನಮ್ಮ ಅಮ್ಮ.
ನಿಂಗೆ ಒಂದೂವರೆ ಮಾರದೆ.
ಮೂರು ಸಲ ಇಕ್ತು ಪಾಪ, ಮೂರು ಸಲ ಸಿಗ್ಲಿಲ್ಲ. Back to back back to back ಅವರು ಅವ ಅಣ್ಣನ ನೋಡ್ಕೊಂಡು ಅವ್ರು ಕೇಳಿ ಕೇಳಿ ಹಾಕ್ಸ್ದೆ, ಯಾರೂ ಸಿಗ್ಲಿಲ್ಲ. ನಮ್ಮ ಅಮ್ಮ ಅಳೋದೊಂದು ಬಾಕಿ. ತಗ ನೀನ್ ಏನ್ ತಗೊಂಡಿ ತಗ, ಏನ್ ತಗೊಂಡಿ ತಗ.
ಗುರುವಳ್ಳಿ ನಿಮ್ದು?
ಓ ನಮ್ಮೂರ್ ಪಕ್ಕ ಸಿಕ್ಬಿಟ್ಟಿದ್ದೀರಾ.
ಹೌದಾ? ಹೌದಾ?
ತಾಳಮ್ಮ ಏನಾದ್ರು ಒಂದು
ಎಲ್ಲ ಎಲ್ಲ ಇಲ್ಲೇನ ಅಂಗಡಿ ಕಂಡಿದ್ದು.
ತಗ.
ಕೊಡಪ್ಪ, ಉಪ್ಪಾಕು.
ಉಪ್ಪು ಹಾಕಿರ್ತಾರ ತಾಳ, ಅಲ್ಲ ಆಯ್ತಾ ಉಪ್ಪು ಹಾಕು.
ಹಾ,
ಮೇವು ಮೇಯು ಅಂದ್ರೆ ಎಷ್ಟು ಬೇಕಾ ಮೇಯ್ತಾಳೆ. ಬೆಟ್ಟ ಹತ್ತು ದೇವಸ್ಥಾನಕ್ಕೆ ಒಂದ್ ಬಾ ಅಂತಂದ್ರೆ ಮಕ ಎಲ್ಲ ಬಾಡ್ಕೊಂಡು ಕೂತ್ಕೊಂತಾಳೆ ನೋಡ್ರಿ ಅಲ್ಲಿ.
ಊಟ ತಿನ್ನೋದು, ಒಂಚೂರು ತಿನ್ನೋದು ಎಂಟ್ಕಂತಿ.
ನೋಡ್ರಿ ಊಟ ತಿನ್ನೋದಲ್ಲ, ಇಂಥವಾದ್ರೆ ಚೆನ್ನಾಗಿ ಹಾಕೊಂಡ್ ತಿನ್ನೋದ್ರೆ ಪಕ್ಕಾ ಫಿಕ್ಸು. ಏನಾದ್ರು ಕೂಡ ತಿಂತಾಳೆ. ಅದೇನಾದ್ರು ಮಾಡು ಬಾ ಇಲ್ಲಿ ಬೆಟ್ಟ ಹತ್ತು ಕೆಲಸ ಮಾಡು ಅಂದ್ರೆ ಆಗಲ್ಲ. ಗೈಸ್ ಫೈನಲಿ 8 ಗಂಟೆಗೆ ಬಂದಿದ್ದು ಬೆಟ್ಟ ಸ್ಟಾರ್ಟ್ ಮಾಡೋಕ್ಕೆ. ಕರೆಕ್ಟ್ ಟೈಮ್ 11 ಗಂಟೆ ಎಲ್ಲ ಮುಗೀತು. ಗಾಡಿ ಎತ್ಕೊಂಡು ಮನೆಗೆ ಹೋಗ್ಬೇಕು. ನಮ್ಮ ಅಪ್ಪ ನಮ್ಮ ಅಮ್ಮ ನಾನು ತಂಗಿ ರೇಷನ್ ಕೇಳಂಬರ್ರಿ ಹೆಂಗಿತ್ತು ಶಿವಗಂಗೆ ಬೆಟ್ಟಿದ್ದ. ನೆಕ್ಸ್ಟ್ ಟೈಮ್ ಏನಾದ್ರು ಬರ್ತೀರಾ ಅಂತ ಕೇಳಂಬರ್ರಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಗಾಯ್ಸ್, ಕೊನೆಗೆ ಶಿವಗಂಗೆ ಬೆಟ್ಟ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದಾಯ್ತು. ನಮ್ಮ ಅಮ್ಮ ಫುಲ್ಲು ಬೂಸ್ಟ್.
ಮತ್ತೆ ಮಗಲ ಬರಲೆ.
ಅಮ್ಮ ಹೆಂಗಿತ್ತು ಆಯ್ತು ಅಲ್ಲಿ ಶಿವಗಂಗೆ ಬೆಟ್ಟ?
ಚೆನ್ನಾಗದೆ.
ಕರೆಕ್ಟಾಗಿ ನೀನು ನನ್ನ ಹತ್ರ ಕರೆಕ್ಟಾಗಿ ರಿಯಾಕ್ಷನ್ ಕೊಡ್ಬೇಕು.
ಅಯ್ಯೋ,
ಇದಳು ಕೂತು ಕರೆಕ್ಟಾಗಿ ಹೇಳು ಪಾಪ, ಜನ ನೋಡಲ್ವಾ?
ನಂಗೆ ಸಾಕಾಗದೆ. ಹಾಂ, ನೋಡ್ತಾರೆ.
ನೀನು ಈ ಥರ ಎಲ್ಲ ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು. You idiot, don't disrespect them.
ನೋಡ್,
Viewers are your family, keep loving them. ಹೆಂಗಿತ್ತು ಹೇಳು ಶಿವಗಂಗೆ ಬೆಟ್ಟ?
ಪ್ರಾಮುಖ್ಯ ಕಮ್ಮಿ ಇಲ್ಲ.
ಶಿವಗಂಗೆ ಬೆಟ್ಟ ಹೆಂಗಿತ್ತು ಹೇಳು?
ಹ್ಞೂ, ಚೆನ್ನಾಗಿಲ್ವ ತಿಳಿಯೋಕೆ?
ಹೆಂಗಿತ್ತು ಹೇಳಮ್ಮ ನಿನ್ನ ಅಯ್ಯೋ ನಿನ್ ಕಾಲ್ ನೋಡಮ್ಮ, ಅಯ್ಯೋ ಅಯ್ಯೋ ಕಾಲ್ ನೋಡಿ ಹೆಂಗ್ ಹೊಡ್ದವ್ ಗೈಸ್ ನಮ್ಮ ಅಮ್ಮನವು.
ಓ, ಕಾಲಲ್ಲ ಇದಿರ್ತದೆ.
ಏನು ಮಾಡಕ್ಕಲ್ಲ, ಹಳ್ಳಿ ಕಡೆ ಕಾಲೆಲ್ಲ ಹಿಂಗಿರೋದು.
ಹ್ಞೂ
ಹೆಂಗ್ ಹೊಡ್ದವ್ ನೋಡ್ರಿ. ಇದು ಕೇಳ್ತೀನಿ ಟ್ರೀಟ್ಮೆಂಟ್ ಹಚ್ಕೊಳ್ರಿ ಅಂತ ಎಷ್ಟೊಂದ್ಸಲಿ ಫ್ರ್ಯಾಕ್ಟರ್ ಮೇಲೆ ತಂದ್ಕೊಟ್ಟೆ. ಇವ್ರು ಹಚ್ಚಲ್ಲ, ಇವರು ಹಚ್ಚಲ್ಲ, ಇವರು ಕೇಳಲ್ಲ ನನ್ನ ಮಾತು.
ಹ್ಞೂ, ಹಚ್ಕೋ. ಒತ್ತರಿಕ್ ಅದೇ, ಒತ್ತರಿಕ್ ಅದೇ.
ಹೇಳ್ರಿ, ಕೇಳಲ್ಲ ನನ್ನ ಮಾತು ಕೇಳಲ್ಲ.
ಹ್ಞೂ ಹ್ಞೂ, ಚೆನ್ನಾಗಿತ್ತು.
ಹೆಂಗಿತ್ತು ಶಿವಗಂಗೆ ಬೆಟ್ಟ? ಚೆನ್ನಾಗಿತ್ತಾ? ಸೂಪರ್ ಆಗಿತ್ತಾ?
ಹ್ಞೂ ಹ್ಞೂ, ಸಾಕು.
ಇನ್ನೊಂದ್ಸರಿ ಹೋಗೋಣ
ಇನ್ನು ಆಮೇಲೆ ವಯಸ್ಸಾಗುತ್ತದಪ್ಪ ನಾನು ಅಂತ ಕಾಲ.
ಅಮ್ಮ? ಇನ್ನೊಂದು ಎರಡು ಸಲ ಇವಾಗ ಹತ್ತಮ್ಮ, ಚೆನ್ನಾಗಿರ್ತೀಯ ಇವಾಗ? ಚೆನ್ನಾಗಿತ್ತೆ ಅಲ್ಲೇ ಹೇಳಪ್ಪ ಶಿವಗಂಗೆ ಬೆಟ್ಟ.
ಚೆನ್ನಾಗಿತ್ತು.
ಹ್ಞೂ, ಇವಾಗ ನಾವು ಹೋಗೋರ್ಗೆ ಏನಂತ ಹೇಳ್ತೀಯ?
ಹ್ಞೂ, ಏನಂತ?
ಹೋಗೋರ್ಗೆ ಏನಂತ ಹೇಳ್ತೀಯ? ಬೆಳಗ್ಗೆ ಗೈಸ್ ಶಿವಗಂಗೆ ಬೆಟ್ಟ ಮಾತ್ರ 10 ಗಂಟೆ ಒಳಗೆ ಹೋಗಿ ಬಂದ್ಬಿಡ್ರಿ.
ಯಮ್ಮ ಹತ್ರಮ್ಮ ಜಲ್ದಿ.
ಯಾರು ಟಾಪ್ ಹತ್ತೋರೆಲ್ಲ ಏನಿದ್ರು ಒಂದು 6 ಗಂಟೆ, 7 ಗಂಟೆ, 8 ಗಂಟೆ ಒಳಗಡೆ ಸ್ಟಾರ್ಟ್ ಮಾಡ್ಬಿಟ್ರಿ. 8 ಗಂಟೆ ಮ್ಯಾಕ್ಸಿಮಮ್ಮು. 8 ಗಂಟೆ ಒಳಗಡೆ ಬೆಟ್ಟ ಹತ್ತ ಸ್ಟಾರ್ಟ್ ಮಾಡಿದ್ರೆ ಒಂದು 9 ಗಂಟೆ 9:30ಗೆ ಹೊರಟತ್ತೀರಾ.
ನೀನು ಬರ್ತೀರ ವಾ ಹೋಗಕ್ಕೆ?
ಇರಮ್ಮ ಇನ್ನೊಂದ್ಸಲ ಈಗ ನಾನು ಹೇಳ್ತಾ ಕೇಳೋದು ಸ್ವಲ್ಪ. ಐಸ್ 9:30ಗೆ ಹೊರಟತೀರಾ, ಅಲ್ಲಿಂದ ತಿರ್ಗಾ 9 ಗಂಟೆ ಬಿಟ್ಟರೆ 10, 10:30 ಕೆಳಗೆ ಬರ್ತೀರಾ. ಬೆಸ್ಟು ಟೈಮಿಂಗು. ಇವಾಗ ಓದ್ತಿರು, ನಾವು ಬರ್ಬೇಕು ಇಳಿಬೇಕಾದ್ರೆ ಓದ್ತಿದ್ರು ಎಲ್ಲ ಅರ್ಧಕ್ಕೆ ಉಳ್ಕೊಂಬಿಟ್ಟಿದ್ರು ಅವರೆಲ್ಲ. ಗ್ಯಾರಂಟಿ ಫುಲ್ ಬೆಟ್ಟ ಹತ್ತಲ್ಲ ಅವರು.
ಅವ್ರು ದಬೈಕತ್ತಾರ ಬಿಡು,
ಏನಂತ ಹೇಳ್ತೀವಿ ನಾವು ಇಳಿಬೇಕಾದ್ರೆ ಹತ್ತಿರಲ್ಲ, ಅವ್ರಿಗೆ ಏನು ಹೇಳ್ತೀವಿ?
ದಬೈಕತ್ತಾರೆ ಅವ್ರ.
ಹಾಂ
ಅಯ್ಯೋ, ಅವ್ರು ಹಿಡಿತಾರೆ.
ಹಾಂ, ಆಗಲ್ಲಲ್ವಾ?
ಅವ್ರ ಅರ್ಧ ಅಷ್ಟೇ ಹೊಲ್ಕಲ್ ತೀರ್ಥ ತಕ ಹೋಗಿ ಬಂದ್ಬಿಡ್ತಾರೆ.
ಆದರೂ ಒಳಕಲ್ ತೆರ್ತಾ ನೀನು ಸಿಗ್ಲಿವಲ್ಲ, ಅಳ್ತಿದ್ಯಲ್ವಾ?
ಯಾಕೆ ಅಳ್ತಿ?
ಮತ್ತೀಗ ಅದೃಷ್ಟ ಇವಾಗ ನಿನ್ನ ಮಗಳ ಅದೃಷ್ಟ ಮಾಡೋಳ ಹಂಗಾರೆ.
ಅದೃಷ್ಟ ಏನು ಮಾಡೋಕ್ಕಲ್ಲ ಅವೆಲ್ಲ. ಅವಳ ಅದೃಷ್ಟ ನನ್ನ ಮಗಳು.
ಹ್ಞೂ, ನೀನು ಮೂರ್ದ ಚೋಟ್ಕಾಯಿ ಹೆಂಗದೆ ಸಿಗ್ಲಿಲ್ಲ.
ಹ್ಞೂ,
Thanks ಹೇಳು, ಕರ್ಕೊಂಡೋಗಿದ್ದು ನಿನ್ನ.
Thanks.
Thanks ಅಂತ ಹೆಂಗೆ Thanks ಹೇಳು.
ಹೆಂಗೆ?
ಕರ್ಕೊಂಡು ನಿಮ್ಮ ಯಜಮಾನ ಮದುವೆಗೆ 25 ವರ್ಷ ಆಗದೆ. 20 ಕಿಲೋಮೀಟರ್ ದೂರದಲ್ಲಿರೋ ಶಿವಗಂಗೆ ಬೆಟ್ಟ ಕರ್ಕೊಂಡಿದ್ದ ಗಾಯ್ಸ್. ಸುಮ್ಮನೆ ರಾತ್ರಿ ಒಂದು ಮಾತು ಹಂಗೆ ಅಂದೆ, ನಿಮ್ಮ ಯಜಮಾನ ಕರ್ಕೊಂಡು ಹೋಗೋ, ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂದಿದ್ಕೆ ನಮ್ಮ ಅಮ್ಮ ಒಂದು ಆಡ್ತೋ ಆಡ್ತೋ ಇನ್ನು ಯಾಕೆ ಹೇಳ್ತೀರಾ ಅಷ್ಟೇ.
23.
ಈ ವಿಡಿಯೋ ನಿಲ್ಗೆ ನಿಲ್ಸೋಣ. Tata, bye bye.